ಆಯ್ತು ಇತ್ತೆ ಕುಲ್ತೊಂದು ಅಂಪ್ಲೆ ಎಲ್ಲ ಬೊಲ್ಚಾನ ಬೇಗ ಲಕ್ಕೊಡು ಪೋಡು.
ಹೆಲ್ಮೆಟ್ ಬಾಕಿ ಆಯ್ತು ಅಂತ ಫುಡ್ ಹಾಕ್ಲಿಕ್ಕೆ ಮರ್ತೋದದು. ಆಗ ನೀವಲ್ಲ ಬೈದದ್ದು, ಅದು ಯಾಕೆ ಇದು ಯಾಕೆ ಅಂತ.
ಅಂಜಿತ್ತೆ ಪೋತನೆ ಪೋಯಿನ ಕುಲ್ಲು.
ಫೋನ್ ಇಕ್ಕೊಂಡತ್ನ ಡಿ ಮಾಡ್ಲಿಕ್ಕೆ ಹೋಗ್ಬೋದು ಮತ್ತೆ. ಹಾಯ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ, welcome to Ashwini vlogs. ಈಗ ನೋಡಿ ಕತ್ತಲೆ ಆಗಿದೆ. ನಾನು ಮತ್ತು ನನ್ನ ಮಗ ನೈಟ್ ಔಟ್ ಹೋಗ್ತಾ ಇದ್ದೇವೆ. ನನ್ನ ಹಸ್ಬೆಂಡ್ನ ರಿಯಾಕ್ಷನ್ ಹೇಗೆ ಉಂಟು ಅಂತ ನೋಡುವ ಆಯಿತಾ. ಇವತ್ತು ಫಸ್ಟ್ ಡೇ ಮಳೆ ನಿಂತಿದೆ, ತುಂಬ ದಿವಸ ಆಯ್ತಲ್ಲ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾ ಸಿಕ್ಕಾಬಟ್ಟೆ ಬೋರ್ ಆಗ್ತಾ ಇತ್ತಲ್ಲ. ಹಾಗೆ ಇನ್ನು ಮಗನಿಗೆ ಕಾಲೇಜ್ ಸ್ಟಾರ್ಟ್ ಆಗಲಿಕ್ಕೆ ಸ್ವಲ್ಪ ದಿವಸ ಕೂಡ ಇರುವುದು. ಹಾಗೆ ನಾನು ಮತ್ತು ಮಗ ಈಗ ಹೋಗ್ತಾ ಇದ್ದೇವೆ ನೈಟ್ ಔಟ್ ನಮ್ಮದು ಸ್ಕೂಟ್ರಲ್ಲಿ ಆಯಿತಾ. ಹಾಗೆ ನನ್ನ ಹಸ್ಬೆಂಡ್ನ ರಿಯಾಕ್ಷನ್ ನೋಡುವ ಬನ್ನಿ. ಆಂಟಿ ನಾವು ನೈಟ್ ಔಟ್ ಹೋಗ್ತೇವೆ, ನೀನು ಬರ್ತೀಯಾ? ಈಗ ಜಪಾನ್ ಯಾತ್ರಿ ಮಾರ್ರೆ, ಜನಕ್ಲೆಲ್ಲ ಒಂಜಿ ಒಳ್ತೊಂಪು ಓಡು ಅಂತಿತ್ತು.
ಆಯ್ತು ಇತ್ತೆ ಕುಲ್ತೊಂದು ಅಂಪ್ಲೆ ಎಲ್ಲ ಬೊಲ್ಚಾನ ಬೇಗ ಲಕ್ಕೊಡು ಪೋಡು.
ಜೈತಾನ್ ಪೆಟ್ರೋಲ್ ಇದ್ದಿ ಏ ಪಿರಾವಳೆ ಪೋಡಿತ್ತೆ ಶೇ. ಹೆಲ್ಮೆಟ್ ಬಾಕಿ ಆಯ್ತು ಅಂತ. ಫುಡ್ ಬರ್ಪುಣು, ಫುಡ್ ಹಾಕ್ಲಿಕ್ಕೆ ಮರ್ತೋದದು. ಹಾಂ ವೆಯ್ಟ್ ಅವಳೆ ನಮ್ಮ ಬಂಟಿ ಗುಡ್ ಬಾಯ್ ಗುಡ್ ಬಾಯ್ ಆತ್ರಿ.
Three, two, one, three, take. Good.
ಹಗಲೆಲ್ಲ ಜೋರಾಗಿ ಮಳೆ ಬರ್ತಾ ಇತ್ತಾಯ್ತಾ, ಆದ್ರೆ ಕೂಡ ನಾನು ಮಗನೊಟ್ಟಿಗೆ ಒಂದು ಸಣ್ಣ ನೈಟ್ ಔಟ್ ಅನ್ನು ಪ್ಲಾನ್ ಮಾಡಿದೆ. ನಾವು ರೂಟ್ ಮ್ಯಾಪ್ ಹಾಕಿ ಬರ್ತಾ ಇರೋದು, ಹಾಗೆ ಒಂದು ಕಡೆ ನಿಲ್ಲಿಸಿ ನೋಡ್ತಾ ಇದ್ದಾನೆ ಮ್ಯಾಪ್ ಅಲ್ಲಿ. ತೋರ್ಸು. ನನ್ನ ಗಂಡ ಬೇಡ, ಯಾಕೆ ಹೋಗುದು, ನಾಳೆ ಬೆಳಿಗ್ಗೆ ಬೇಗ ಏಳ್ಬೇಕಲ್ಲ, ರಗಳೆ ಆಗ್ತದೆ ಅದೆಲ್ಲ, ಬೇಡ ಅಂತ ಹೇಳಿದ್ರು. ಆದ್ರೆ ಕೂಡ ನಾವಿಬ್ರು ಹಠ ಮಾಡಿ ಹೊರಟೆವು. ಹೊರಡುವಾಗಲೇ ವಿಘ್ನಗಳೆಲ್ಲ ಬಂತು, ಹೆಲ್ಮೆಟ್ ಮರ್ತು ಹೋದೆವು. ಆಮೇಲೆ ನೆನಪಾಯ್ತು ಬಂಟಿಗೆ ಫುಡ್ ಹಾಕ್ಲಿಲ್ಲ ಅಂತ ಹೇಳಿ. ಆದ್ರೆ ಕೂಡ ಹೊರಟೆವು. ಸೊ ನಾನೀಗ ಇಲ್ಲಿ ವೇಫಲ್ಸ್ ತಿನ್ನಲಿಕ್ಕೆ ಬಂದಿದ್ದೇನೆ. Life is sweet. Waffles
ಇಂಚನೆ ತಿನ್ಪುನ
ಯಾಕೆ ಅಂತ ಹೇಳಿದ್ರೆ ನನ್ಗೇನಿಲ್ಲ, ಮಕ್ ಮಕ್ಕಳೊಟ್ಟಿಗೆ ನಾವು ಹೀಗೆಲ್ಲ ಹೋಗುದು ಅವರಲ್ಲಿ ಒಂದು ಸ್ವೀಟ್ ಮೆಮೊರಿಯನ್ನು ಕ್ರಿಯೇಟ್ ಮಾಡ್ತದೆ, ಮತ್ತೆ ಅದು ಶಾಶ್ವತವಾಗಿ ಉಳಿತದೆ ಅಂತ ನನ್ನ ಅನಿಸಿಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ಈಗ ಗಂಟೆ ಹತ್ತಾಗಿದೆ ಆಯ್ತಾ, ನಾವು ಮನೆಯಿಂದ ಒಂಬತ್ತು ಗಂಟೆಗೆ ಹೊರಟದ್ದು.
ಅಲ್ಲಿಂದ ಅದು ವೇಫಲ್ಸ್ ಶಾಪಿಗೆ ಹೋದದ್ದು. ವೇಫಲ್ ಶಾಪಿಗೆ ಹೋಗಿ ರಿಟರ್ನ್ ಬರುವಾಗ ಡಿ ಮಾರ್ಟಿಗೆ ಬರ್ತಾ ಇದ್ದೇವೆ ಈಗ. ಮೇಯ್ನಾಗಿ ಹೊರಳಲಿಕ್ಕೆ ಕಾರಣ ಎಂತ ಹೇಳಿದ್ರೆ, ಬಂಟಿದು ರಾಗಿ ಹುಡಿ ಮುಗ್ದಿತ್ತಾಯ್ತಾ, ಅದಕ್ಕೋಸ್ಕರ ಹೊರಟದ್ದು. ಮತ್ತೆ ಅದರ ಜೊತೆಗೆ ಬೇರೆ ಬೇರೆ ಕೆಲಸ ಎಲ್ಲ ಮಾಡಿದ್ದು.
ಖಾಲಿ ಉಂಟು ಸ್ಟೋರ್. ಒಳ್ಳೆ ಟೈಮ್ ಡಿ ಮಾರ್ಟಿಗೆ ಬರಲಿಕ್ಕೆ. ಒಂಬತ್ತು ಗಂಟೆ ಆಗುವಾಗ ಬರಬೇಕು.
ಮತ್ತೆ ಡಿಶ್ ವಾಶ್ ಬೇಕು, ಎಲ್ಲಿ ಉಂಟು? ಇದು ತಗೊಳ್ಳುವನಾ? Coffee powder, chocolate powder, cold coffee ಮಾಡಲಿಕ್ಕೆ ಗೋತ್ರಿ. ನೋಡಿ, ಇಷ್ಟು ಹೊತ್ತಿಗೆ ಬಂದರೆ ಡಿ ಮಾರ್ಟಲ್ಲಿ ರಶ್ ಇರೋದಿಲ್ಲ ಆಯ್ತಾ. ಆರಾಮದಲ್ಲಿ ನಾವಿಲ್ಲಿ ಶಾಪಿಂಗ್ ಮಾಡ್ಬೋದು. ನೋಡಿ, ಉದ್ದಗಲಕ್ಕೆ ಕೂಡ ಯಾರು ಜನ ಇಲ್ಲ ನೋಡಿ. ನಾನು ಮತ್ತು ಸಿದ್ಧಾರ್ಥ ಮಾತ್ರ. ಪೀನಟ್ ಬೇಡ ನನಗೆ, ತುಪ್ಪ ಬೇಕು. Not good for health. ಅವೇ ಪ್ಯಾಕೆಟ್ಗೆ ತನಕ ಅಂತ ಒಂದು ಪ್ಯಾಕ್ ಪ್ಯಾಕ್ ಒಂದು ಜಿ ಆರ್ ಬಿ ಗೊತ್ತು ನಂದಿನಿ ಇಂಚಿ ತೊಳ ಇದ್ಯಾ ಅಂತ ನಂದಿನಿ. ಈ ಮಾರ್ಟಿಗೆಲ್ಲ ಬಂದರೆ ಹಾಗೆ ಆಯ್ತಾ, ಹೇಗೆ ಬಿಲ್ ಆಗ್ತದೆ ಅಂತ ಗೊತ್ತಾಗೋದಿಲ್ಲ. ಇಲ್ಲಿ ತಗೊಂಡ ಐಟಮ್ಗೆ ಏಯ್ಟ್ ಹಂಡ್ರೆಡ್ ಆಯಿತು ನಮಗೆ. ವರ್ಷ ಬರ್ತದೆ ಎಂತೂ ಪುಣ್ಯ ಅಂಕತ. ಒಳ್ಳೆ ಮಳೆ ಬಂದಿದೆ ಆಯ್ತಾ. ಈಗ ಸ್ಕೂಟ್ರಲ್ಲಿ ತುಂಬಿಸುದು ಹೇಗೆ ಅಂತ ನೋಡಬೇಕು. ಎಲ್ಲ ಮಳೆ ಬಂದು ನೆಲ ಎಲ್ಲ ಒದ್ದೆ ಆಗಿದೆ. ನಮ್ಮ ಐಟಮ್ ನೋಡಿ. ಪೆಟ್ರೋಲ್ ಹಾಕಿಕೊಂಡೇ ಹೋಗುದು ಮನೆಗೆ. ಕೋಟೆ ಕೈಟ್ ಬದನಕ ಹ್ಞೂ ಹ್ಞೂ ಪರಿಪು ಕೋಲ್ಡ್ ರೊಟ್ಟಿ ನಾನು ಪರಿಪು. ಹ್ಞೂ ನಾವೀಗ ಇಲ್ಲಿ ಕಲ್ಸಂಕದಲ್ಲಿ ಓಪನ್ ಆದಂತಹ ಹೊಸತೊಂದು ಕ್ರೀಮ್ ಕಲರ್ ಕ್ರೀಮ್ ಪಾರ್ಲರ್ಗೆ ಬಂದಿದ್ದೇವೆ. ಪ್ಯೂರ್ ವೆಜ್ ಅಂತೆ, Polar cream parlour, ice cream parlour, pure veg ಅಂತೆ, ಪೋಲಾರ್ ಬೇರ್ ಅಂತ ಹೇಳಿ.
Ice cream veg.
ನಂಗೆ ಗೊತ್ತಿಲ್ಲ, ಪ್ಯೂರ್ ವೆಜ್ ಅಂತ ಹಾಕಿದ್ದಾರೆ ಅದರಲ್ಲಿ, ಅದಕ್ಕೆ ಹೇಳಿದ್ದು ನಾನು. ಸೊ ಟೇಸ್ಟ್ ಮಾಡಿ ನೋಡುವ. ಬೇರೆ ಬೇರೆ ಹೆಸರಿನ ಚಂದ ಚಂದದ ಡಿಸೈನ್ ಐಸ್ ಕ್ರೀಮ್ ಎಲ್ಲ ಇತ್ತಾಯ್ತಾ. ನೋಡುವಾಗ ನಮಗೆ ಆಸೆ ಆಗ್ತಾ ಇತ್ತು. ಹೆಸರೆಲ್ಲ ಈಗ ಅದು ಎಂತ ಅಂತ ಗೊತ್ತಾಗೋದಿಲ್ಲ ಹೇಳಲಿಕ್ಕೆ.
ಅದೊಂದು ಕೇಕ್ ಅಂಡ್
ಅದರಲ್ಲಿ ನಾವೊಂದು ಹಾಟ್ ಚಾಕ್ಲೇಟ್ ಫಜ್ ಅಂತ ತಗೊಂಡೆವು, ಮತ್ತೊಂದು ಈ ಕ್ರೀಮ್ ಪಾರ್ಲರ್ ಇದ್ದು ಆಂಬಿಯನ್ಸ್ ಎಲ್ಲ ತುಂಬ ಒಳ್ಳೇದಿತ್ತಾಯ್ತಾ.
ಚೊಕೊ ಬ್ರೌನಿ ಅಂತೆ ಅದು.
ಮತ್ತೆ ಫುಡ್ ಸರ್ವಿಂಗ್ ಸಿಸ್ಟಮ್ ಕೂಡ ತುಂಬ ಹೈಜೆನಿಕ್ ಆಗಿ ಕಾಣಿಸ್ತಾ ಇತ್ತು.
ಒಂದು ಅವಳೇ ಸಿಜ್ಲಿಂಗ್. ಫೈನಲಿ ಮನೆಗೆ ತಲುಪಿದೆವು.
ತಿಂಡಿ ತಿಂಡಿ ತಿಂಡಿ
ಒಂದು ಆ ತಿಂಡಿ ಎಂಟು ಜಾಲ ತಿಂತ್ರೆ ವೇಫಲ್ಸ್ ತಿಂತು ಬತ್ ನಾವು ಜಾಲ ಎಡ್ಡೆದ್ದು ಒಂದು ವೋಫಲ್ಸ್ ವೋಫಲ್ಸ್ ಹಾಂ
ಪೇಪರ್ ಬೆಚ್ಚ ಜ್ವರ.
ಈಗ ತಿಂಡಿ ಅಂತ ಕೇಳ್ತಾ ಇದ್ರು, ಆಗ ನಮಗೆ ಸರಿ ಬೈದದು. ಈಗ ಆಗ ನೀವಲ್ಲ ಬೈದದ್ದು, ಅದು ಯಾಕೆ ಇದು ಯಾಕೆ ಅಂತ.
ಅದೇ ಅನಿತ ಪೋತನೆ ಪೋಯಿನ ಜನ ಕುಂಡು
ಫೋನ್ ಇಕ್ಕೊಂಡತ್ನ ಡಿ ಮಾರ್ಟಿಗೆ ಹೋತು ಬತ್ನೆ ಅಲ್ಲಿ ಹೋಗಿ ಬಂದು ಇಲ್ಲಿ ಪೆಲಕಾಯಿ ತಿಂತ ಇದ್ದಾನೆ. ಗಾಳಿ ಸಹ ನೋಡಿ. ಓ ಪಾರ್ಸೆಲ್ ತಗೊಂಡು ಬಂದಿದ್ದೇವೆ ಹೊಸ ಕ್ರೀಮ್ ಪಾರ್ಲರ್ಗೆ ಹೋಗಿ ಬಂದದ್ದಕ್ಕೆ. ಟಿರಾಮಿಸು
ಮೂರು ನಾಲ್ಕು ಗಂಟೆ.
ನಾವು ಫ್ಯಾಮಿಲಿ ಪ್ಯಾಕ್ ಐಕ್.
ಫ್ಯಾಮಿಲಿ ಬೇಕಾ?
ಹ್ಞೂ
ಎಂಕ್ ಒರಿಯಬೇಕಾ?
ಒರಿಯಾಗ ಅಪ್ನಂಡ ಒರಿಯಾಗ್ಲ ತಿನ್ನೋಳಿ. ಓಪನ್ ಅಂಪೋಡು ಸೈಡ್
ಎಂಚ?
ಒಂದು ಸೈಡ್ ಇಪ್ಪಡತ್ತ ಲಾಕ್. ಅವರಿಗೊಮ್ಮೆ ಬೇಜಾರಾಯಿತು ಏನು ತರಲಿಲ್ಲ ಅಂತ ಹೇಳಿ. ನೋಡಿ ತಿರಾಮಿಸು ಅಲ್ಲಿದ್ದು ತುಂಬ ಟೇಸ್ಟ್ ಇತ್ತಾಯ್ತಾ, ಫುಲ್ ಕಾಫಿ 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 ಬರ್ತಾ ಇತ್ತು. ಸೊ ಇವತ್ತಿನ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. Thank you for watching. Jai Shri Krishna. Good night. Hi, good morning ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ಇವತ್ತಿನ ಒಂದು ವಿಶೇಷ ಏನು ಗೊತ್ತುಂಟಾ ನಿಮಗೆ? ಈ ವಿಡಿಯೋದ ಸ್ವಲ್ಪ ಇನ್ನು ಮಿಡಲ್ ಹೇಳ್ತೇನೆ, ಇಲ್ಲದ್ರೆ ನಿಮಗೆ ಕ್ಯೂರಿಯಾಸಿಟಿ ಇರುವುದಿಲ್ಲ. ಬನ್ನಿ, ಈಗ ಬೆಳಿಗ್ಗೆ ಬೇಗ ನಾನು ಬಂಟಿಗೆ ಮಣ್ಣಿ ಎಲ್ಲ ಮಾಡಿ ಆಗಿದೆ. ಆಮೇಲೆ ನಮ್ಮ ದೋಸೆಯ ತಯಾರಿ ಆಗ್ತಾ ಉಂಟು. ದೋಸೆಗೆ ಇವತ್ತು ನಾನು ಮಾವಿನ ಹಣ್ಣಿನ ರಸಾಯನ ಮಾಡಿದ್ದೇನೆ, ತೆಂಗಿನ ಹಾಲು ಹಾಕಿ. ಬ್ರೇಕ್ಫಾಸ್ಟಿಗೆ ಗೋಧಿ ದೋಸೆಗೆ ಹಿಟ್ಟು ರೆಡಿ ಮಾಡಿದ್ದೇನೆ. ಡಿ ಮಾರ್ಟಲ್ಲಿ ತಗೊಂಡದ್ದಾಯ್ತಾ ನಾನ್ ಸ್ಟಿಕ್ ತವ ಒಮ್ಮೊಮ್ಮೆ ಬೇಕಾಗ್ತದೆ ನಮಗೆ ಅರ್ಜೆಂಟಿಗೆ ಅಂತ ಹೇಳಿ. ಹಾಗೆ ಇವತ್ತು ಇದರ ಇನಾಗ್ರೇಷನ್ ಬೇರೆ. ರಾಯರದು ಪೂಜೆ ಎಲ್ಲ ಆಯಿತು ನೋಡಿ, ಕಚ್ಚೆ ಹಾಕಿ ಮಡಿ ಭಟ್ರದು ಪೂಜೆ ಆಯಿತು ಅಂತ ಹೇಳಿದರೆ ಎಂಟು. ಹಾಗೆ ಈಗ ನಾನು ತಿಂಡಿ ಮಾಡಲಿಕ್ಕೆ ಹೊರಟಿದ್ದೇನೆ. ನನ್ನ ಹೊಸ ನಾನ್ ಸ್ಟಿಕ್ ಕಾವಲಿಯನ್ನು ಯೂಸ್ ಮಾಡಿ. ಆಮೇಲೆ ತಿಂದೆಲ್ಲ ಆದಮೇಲೆ ಹೇಗೆ ಉಂಟು ನಮ್ಮ ಕಾಂಬಿನೇಷನ್. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಸಿಹಿ ತಿಂದು ನಾವು ಕೆಲಸವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಅದು ಕೂಡ ಒಂದು ಖುಷಿಯ ವಿಷಯ ನಿಮ್ಮ ಹತ್ರ ಹೇಳ್ಕೊಳ್ಳಿಕ್ಕೆ. ನೋಡಿ, ನಾನು ಈ ಹಿಟ್ಟಿಗೆ ಸ್ವಲ್ಪ ಸಜ್ಜಿಗೆ ಸೇರಿಸ್ಕೊಂಡಿದ್ದೇನೆ, ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು ಕೂಡ ಸೇರಿಸ್ಕೊಂಡಿದ್ದೇನೆ.
ಹೊಸ ಕಾವಲಿಯಲ್ಲಿ ಮೊದಲ ದೋಸೆ. ಈ ಕಾವಲಿ ಮೇಯ್ನಾಗಿ ನಾನು ತಗೊಂಡ ರೀಸನ್ ಹೇಳಿದರೆ, ನನಗೆ ಹಲಸಿನ ಹಣ್ಣಿನ ದೋಸೆ ಎಲ್ಲ ಮಾಡಲಿಕ್ಕೆ ಇದು ಒಳ್ಳೆ ಆಗ್ತದೆ, ಅಂದರೆ ಸುಲಭದಲ್ಲಿ ಏಳ್ತದೆ. ನೋಡಿ ದೋಸೆ ಹೇಗೆ ಬಂದಿದೆ ಅಂತ ಹೇಳಿ. ಓ, ಇದಕ್ಕೆ ಒಂದು ಚಮಚ ತುಪ್ಪ ಸಹ ಹಾಕಿದರೆ ಸೂಪರ್ ಆದಂತಹ ಗರಿ ಗರಿ ಗೋಧಿ ದೋಸೆ ರೆಡಿ. ನೋಡಿ ಕಲರ್, ವಾವ್, ಚೆಂದ ಉಂಟಲ್ಲ?